ಸಂದರ್ಭದಲ್ಲಿ ರೇಟು ನಮ್ಗೆ ವರ್ಕೌಟ್ ಆಗಿಲ್ಲ ಅಂತಂದ್ರೆ ಮಧ್ಯ ಯಾವ ಸೀಸನ್ ಸ್ಟಾರ್ಟ್ ಆದಾಗ ಮೇಂಟೈನ್ ಆಗುತ್ತೆ.
ಹಾಂ.
ಕೆಲವೊಂದು ಸಾರಿ ನಮ್ಮ ರೈತರಿಗೆ ಏನಾಗುತ್ತೆ ಅಂತಂದರೆ <clears throat> ಎಲ್ಲರೂ ಒಟ್ಟಿಗೆ ಬೆಳೆ ಬರುತ್ತೆ, ಮಾರ್ಕೆಟ್ ಬಿದ್ದೋಗುತ್ತೆ.
ಓಕೆ.
ಆ ಥರ ಏನಿಲ್ವಲ್ಲ, ಯಾವಾಗಲೂ ಒಂದು 6 ತಿಂಗಳ ರೇಟ್ ನಮಗೆ ಪಿಕಪ್ ಆಗ್ಬಿಟ್ರು ವರ್ಷ ಪೂರ್ತಿ ನಮಗೆ ಮೇಂಟೈನ್ ಮಾಡ್ಬೋದು.
ಇದು ಒಂದು ಸತಿ ನಾಟಿ ಮಾಡಿದ್ರೆ ನಾವು ಅದು ಗೆಡ್ಡೆಗಳದು ನಾಟಿ ಮಾಡೋದು ಗೆಡ್ಡೆನ ಇದು ಗೆಡ್ಡೆ ಒಂದು ಸತಿ ನಾಟಿ ಮಾಡಿದ್ರೆ ಗಿಡ ಎಷ್ಟು ವರ್ಷ ಮೇಂಟೈನ್ ಮಾಡ್ಬೋದು ಇದು ನಿಮ್ಮ ಪ್ರಕಾರ?
ಹೌದು, ಗೆಡ್ಡೆಗಳನ್ನ ಗೆಡ್ಡೆ ಇದು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀನಿ ಅಂದರೆ 30 ತಿಂಗಳು ಮಾಡ್ಬೋದು,
ಹಾಂ, 30 ತಿಂಗಳು, ಹೆಚ್ಚು ಕಡಿಮೆ ಒಂದು 2.5 ತಿಂಗಳು 2.5 ವರ್ಷ ಮೇಂಟೈನ್ ಮಾಡ್ಬೋದು.
2.5 ವರ್ಷ.
ಅಕಸ್ಮಾತ್ ಏನಾರು ನೀರು ಕಡಿಮೆ ಆಯಿತು, ಈಗ ನನಗೆ ನೋಡೋಕ್ಕಾಗಲಿಲ್ಲ, ಆ ಗೆಡ್ಡೆಗಳು ಹಂಗೆ ಜೀವಂತವಾಗಿರುತ್ತಾ?
ಆ ಗೆಡ್ಡೆಗಳು ಹಂಗೆ ಇರುತ್ತೆ, ನಾಟಿಲಿ ಹಂಗಿರುತ್ತೆ, ನಾಟಿಲಿ ಗೆಡ್ಡೆಗಳು ಹಂಗೆ ಉಳಿದು ಬಿಡ್ತವೆ.
ಹಾಂ ಹಾಂ ಹಾಂ. ಓಕೆ.
ನೀವು ಮತ್ತೆ ಸ್ವಲ್ಪ ದಿನ ಬಿಟ್ಟು ಇದು ಮಾಡಿದ್ರೆ ಮತ್ತೆ ಅದು
ಈಗ ನಾನು ಹೂವೆಲ್ಲ ಕಟಾವು ಮಾಡಿದೆ, ಕೆಳಗಡೆ ಗಡ್ಡೆ ಸಿಗುತ್ತಾ ನಮಗೆ ನೆಕ್ಸ್ಟ್ ಪ್ಲಾಂಟೇಷನ್ ಮಾಡೋಕ್ಕೆ ಇದರಲ್ಲೇ?
ಇವಾಗ ನೀವು ಇಲ್ಲಿ ಏನು ಒಂದು ಗೆಡ್ಡೆ ಹಾಕಿರ್ತೀರ 1:4 ಆಗುತ್ತೆ ಅವಾಗ.
ಹಾಂ, ಓಕೆ. ಅಂದರೆ ಈಗ ನಾನು ಕೇಳ್ತಾ ಇದ್ದೆ, ಈಗ 30 ತಿಂಗಳಾದ್ಮೇಲೆ ಹೂ ಕುಯ್ಕೊಂಡ್ಮೇಲೆ ಗೆಡ್ಡೆಗಳನ್ನ ನಾವು ಮಾರ್ಕೋಬೋದಾ ಅಂತ ಕೇಳ್ತಾ ಇರೋದು.
ಹೌದು ಹೌದು, ಈಗ ನಾವು ಅವತ್ತು 1 ಟನ್ ತಂದಿದ್ರೆ ಇದು 2.5 3 ಟನ್ ಆಗಿರುತ್ತೆ ಇವಾಗ.
ಹಾಂ, ಈಗ ಗ್ಲಾಡಿಯೋಲಸು ಈ ಥರದವೆಲ್ಲ ಹೂವಿನ ಕೃಷಿಗಳಲ್ಲಿ ಹಂಗೇನೆ ಆ ಗೆಡ್ಡೆಗಳನ್ನೇ ನಾಟಿ ಮಾಡ್ತಾರೆ. ಅದು ಒಂದು ಆದಾಯ ಮೂಲ ಅಂತ ಹೇಳ್ಕೋಬೋದಾ, ಶುಂಠಿ ಥರ?
ಹೌದು ಹೌದು ಹೌದು, ಅದು ಒಂದು ಮೂಲ ಆಗುತ್ತೆ. ವೇಸ್ಟೇಜ್ ಅಂತ ಎಲ್ಲೂ ಆಗಲ್ಲ. ಆಮೇಲೆ ಈ ಕಡ್ಡಿ ಇದೆಯಲ್ಲ, ಈ ಹೂವು ತೆಗೆದಾದ್ಮೇಲೆ ಈ ಕಡ್ಡಿನ ಕೆಲವು ರಸಗಳಿಗೆ ಹಾಕ್ತಾರೆ.
ಓಕೆ. ಹಾಂ ಹಾಂ
ಈಗ ನಾವೇನು ಮಾಡ್ತೀವಿ ಅಂದ್ರೆ ನಮ್ಮ ಇಲ್ಲಿ ಎರೆಹುಳನ ತೊಟ್ಟಿ ಮಾಡ್ಕೊಂಡಿದ್ದೀವಲ್ಲ, ಸೊ ರೀಸೈಕ್ಲಿಂಗ್ ಈ ಕಡ್ಡಿಗಳೆಲ್ಲ ಆಗುತ್ತೆ, ಮತ್ತು ಅಲ್ಲಿಂದ ಗೊಬ್ಬರ ಇಲ್ಲಿಗೆ ಬರುತ್ತೆ.
ಹಾಂ ಹಾಂ. ಓಕೆ. ಮತ್ತು ಒಂದು ವ್ಯವಸಾಯದ ಬಗ್ಗೆ ಬರೀ ನೀವು ಏನೇನು ಇದು ವ್ಯವಸಾಯ ಅಂದರೆ ಯಾವ ಹೇಳಿದ್ರೆ ನಾವು ಆರ್ಗ್ಯಾನಿಕಲ್ಲೇ ಮಾಡ್ತಾಯಿದ್ದೀರಿ ಈ ಥರ, ಏನು ಯಾವ ಥರ ಬಳಕೆ ಮಾಡ್ತೀರಿ? ಬಯೋ ಫರ್ಟಿಲೈಸರ್ ಬಗ್ಗೆ ಹೇಳಿದ್ರೆ ಯಾವ ಥರ ಕೊಡ್ತೀರಿ?
ನಾವು ಇದಕ್ಕೆ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ.
ಹಾಂ ಹಾಂ.
ಆ ಕೊಟ್ಟಿಗೆ ಗೊಬ್ಬರಕ್ಕೆ ಅದೇ ನಿಮಗೆ ಏನಂತಂದರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಅದನ್ನು ತಿನ್ನುವಂಥ ರೈತ ಮಿತ್ರ ಜೀವಾಣುಗಳು ಭೂಮಿಲಿ ಸುಸ್ತಿನ ಅವಸ್ಥೆ ಇರೋದ್ರಿಂದ ಅವೇನು ಎಲ್ಲೂ ಹೋಗಿಲ್ಲ ಇದೆ.
ಇರಬೇಕು. ಹಾಂ ಹಾಂ.
ಸೊ ಅದೇನಾಗುತ್ತೆ ಅಂದರೆ ಸುಸ್ತಿನ ಅವಸ್ಥೆಯಲ್ಲಿ ಇದೆ. ಸುಮಾರು ವರ್ಷಗಳ ಕಾಲ ನಾವು ಅದಕ್ಕೆ ಆಹಾರ ಕೊಟ್ಟಿಲ್ಲ ಅದಕ್ಕೋಸ್ಕರ. ಸೊ ಈಗ ಅದಕ್ಕೆ ಏನು ಮಾಡ್ತಾ ಇದ್ದೀವಿ ಅಂದರೆ ಹೊರಗಡೆ ಇನ್ಪುಟ್ ಕೊಟ್ಟು ಅದನ್ನು ಡೆವಲಪ್ ಮಾಡಾದ್ಮೇಲಿಂದ ನೆಕ್ಸ್ಟ್ ರೆಗ್ಯುಲರ್ ಇದನ್ನು ಮೇಂಟೈನ್.
ಸರಿ ಸರಿ. ಈಗ ನಮಗೆ ಅಲ್ಲಿ ಭೂಮಿಲಿ ಫಲವತ್ತಾಗೋದಂದ್ರೆ ಈಗ ಏನೋ ಎರೆಹುಳುಗಳು ಹೇಳ್ತಾರೆ, ಮಣ್ಣೊಂದು ಒಂದು ಇಡೀ ಮುಟ್ಟು ನೋಡಿದಾಗ ಹುಡಿ ಹುಡಿ ಆಗಿರಬೇಕು, ಮತ್ತು ಕೆರೆದಾಗ ಎರೆಹುಳುಗಳು ಈಸಿಯಾಗಿರಬೇಕು, ಅವರಲ್ಲಿ ನಮ್ಮ ಭೌತಿಕ ಗುಣ ಅಂತ ಹೇಳ್ತಾರೆ ಮಣ್ಣುಗಳ.
ಹೌದು ಹೌದು ಹೌದು.
ಈಗ ನೀವು ಹೇಳ್ದಂಗೆ ಆ ಸಾವಯವ ಅಂಶಗಳೆಲ್ಲ ಕೊಟ್ಟರೆ, ನೀವು ಈ ಥರ ಒಂದು ಹೊರಗಡೆಯಿಂದ ಬಯೋ ಫರ್ಟಿಲೈಸರ್ ಎಲ್ಲ ಕೊಟ್ಟರೆ ಆ ಗುಣಗಳೆಲ್ಲ ಇನ್ಕ್ರೀಸ್ ಆಗುತ್ತೆ ಅಂತ ಅನುಭವಕ್ಕೆ ಬಂದಿದೆಯಾ?
ಓ ಗ್ಯಾರಂಟಿ, ಅದೇ ಎರಡನೇ ಮಾತೇ ಇಲ್ಲ.
ಹಾಂ, ಆಗಲಿ ಸರ್.
ಮತ್ತು ಇದಕ್ಕೆ ಕಳೆನಾಶಕ ಕೀಟನಾಶಕ ಹೊಡೆಯೋದ್ರಿಂದ ಜೀವಾಣುಗಳೆಲ್ಲ ಸತ್ತೋಗಿರ್ತವೆ.
ಹಾಂ, ಹೌದು.
ಹಾಗಾಗಿ ಬಯೋ ಫರ್ಟಿಲೈಸರ್ ಬಳಸ್ತಾರೆ ನಮ್ಮ ಪ್ರವೀಣ್ ಅವರು. ಮತ್ತು ನಮ್ಮ ಪ್ರವೀಣ್ ಅವ್ರ ಬಗ್ಗೆ ಇನ್ನೊಂದು ಹೇಳಬೇಕು ಅಂದರೆ, ಅವರು ಬೇಸಿಕಲಿ ಇಂಜಿನಿಯರು.
ಹಾಂ ಹಾಂ, ಹೌದಾ ಸರ್?
ಆ ಇಂಜಿನಿಯರ್ ಆಗಿ ಈ 97ರಿಂದ ನಾವು ವ್ಯವಸಾಯಕ್ಕೆ ಬಂದರು. ನಮಗೂ ಅವಾಗಿಂದ ಪರಿಚಯ ಆದರು.
ಓಕೆ.
ನಮ್ಮ ಸಮಗ್ರ ಕೃಷಿನ ಅಳವಡಿಸ್ಕೊಂಡ್ರು. ಏನು ನಮ್ಮ ಸಮಗ್ರ ಕೃಷಿ ಅಳವಡಿಸ್ಕೊಂಡ್ರು ಅಂದರೆ, ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹಾಗೆ ಕುರಿ ಎಲ್ಲಾನು ಒಂದು ಸಮಗ್ರ ಕೃಷಿ ಮಾಡಿದ್ದಾರೆ. ನಮ್ಮ ಪ್ರವೀಣ್ ಅವರೇ ಅವ್ರ ಬಾಯಿಂದ ಮಾತಾಡಲಿ.
ಹಾಂ ಸರ್, ಹೇಳ್ತಾ ಇದ್ದರು ರಾಮಚಂದ್ರ ಅವರು, ನೀವು ಇಂಜಿನಿಯರಿಂಗ್ ಪದವೀಧರರು ನಿಜ, ಅದಕ್ಕೆ ಸೈಂಟಿಫಿಕ್ಕಾಗಿ ಒಂದು ಟೆಕ್ನಿಕಲಾಗಿ ಮಾತಾಡ್ತಾರೆ. ಏನು ಸರ್, ಯಾವುದ್ರಲ್ಲಿ ಬ್ರಾಂಚಲ್ಲಿ ಮಾಡಿರೋದು, ಯಾವ ಬ್ರಾಂಚಲ್ಲಿ?
ಇದು ಆಟೋಮೊಬೈಲ್ ಮಾಡಿದ್ದು.
ಹಾಂ, ಆಟೋಮೊಬೈಲಲ್ಲಿ ಅಂದರೆ ಮಂಡ್ಯದಲ್ಲಿ ಓದಿರೋದು ಅನ್ಸುತ್ತೆ, PS ಕಾಲೇಜಲ್ಲಿ.
ಹಾಂ, ಮಂಡ್ಯ. ಹೌದು.
ಹಾಂ, ಭಾಳ ಒಳ್ಳೆಯದು. ನೀವು ಆಟೋಮೊಬೈಲಲ್ಲಿ ಓದಿ ಈ ಕಡೆ ಕೃಷಿಯಲ್ಲಿ ಒಲವು ತೋರಿಸಿ ಭಾಳ ಪ್ರಯೋಗಗಳು ಮಾಡಿದ್ದೀರಿ. ಆಗಲೇ ಹೇಳ್ತಾ ಇದ್ದಾರೆ ರೈತನ ಕಷ್ಟ ಸುಖಗಳು ಏನು ಅಂತ. ಹಾಂ ಹಾಂ.
ಏನಿಲ್ಲ, ಅದು ಆ್ಯಕ್ಚುಲಿ ಏನಂದರೆ ನಮಗೆ ನೋಡಿ ಏನಾಗಿದೆ ಅಂದರೆ ಎಲ್ಲದಕ್ಕೂ ಒಂದು ಫಾರ್ಮೆಟ್ ಅಂತ ಇದೆ. ಈಗ ಒಂದು ನಾವು ಮೊಬೈಲ್ ಆಪ್ರೇಟ್ ಮಾಡ್ಬೇಕಾದ್ರೆ ಒಂದು ಫಾರ್ಮೆಟ್ಗೆ ಹೋಗ್ಬೇಕು.
ಓಕೆ. ಹಾಂ, ಹೌದು.
ಮತ್ತು ಏನೇ ಮಾಡ್ಬೇಕಾದ್ರೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ ಸರ್. ಇವತ್ತು ಒಬ್ಬ 1 ಲಕ್ಷ ರೂಪಾಯಿ ಹಾಕ್ಬಿಟ್ಟು ಒಂದು ಆಟೋ ತಗೋತಾನೆ ಅಂತಂದರೆ ಅವ್ನ ಆಟೋದು ಎಲ್ಲನೂ ಮಿಷಿನರೀಸ್ ವರ್ಕ್ ಆಗಬೇಕು, ಟೈರ್ಗೆ ಆ್ಯಕ್ಚುಲಿ ಪಂಚರ್ ಆಗಿರ್ಬಾರ್ದು, ಏರ್ ಇರಬೇಕು, ಪೆಟ್ರೋಲ್ ಇರಬೇಕು, ಎಲ್ಲ ಇದ್ರೇ ಗಾಡಿ ಮೂವ್ ಆಗೋದು.
ಹಾಂ ಹಾಂ. ಹೌದು. ಓಕೆ. ಖಂಡಿತ.
ಆಫ್ಟರ್ ಆಲ್ 1 ಲಕ್ಷ ರೂಪಾಯಿ ಹಾಕೋನು ಏನು ಮಾಡ್ತಾನೆ, ಅದರಲ್ಲೇ ಅವನ ಲೈಫ್ನ ಲೀಡ್ ಮಾಡ್ಕೊಂಡು ಚೆನ್ನಾಗಿ ಸೆಟ್ಲ್ ಆಗ್ತಾನೆ ಅಂದಾಗ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಯಾಕೆ ರೈತ ಸರಿಯಾಗಿ ಸೆಟ್ಲ್ ಆಗ್ತಿಲ್ಲ ಅಂತಂದರೆ ಇಲ್ಲಿ ಸಮಸ್ಯೆಗಳು ಏನಿದೆ ಅಂದರೆ ಅವನಿಗೆ ಸರಿಯಾದ ಮಾಹಿತಿ ಗೊತ್ತಿಲ್ಲ, ಸರಿಯಾದ ಮಾರುಕಟ್ಟೆ ಇಲ್ಲ.
ಹಾಂ. ಓಕೆ. ಹಾಂ.
ಆಮೇಲಿಂದ ಈ ಕೆಮಿಕಲ್ ಅನ್ನೋದು ಬರೋದು ಏನಾಗ್ತಾ ಇದೆ ಅಂತಂದ್ರೆ ಅವರು ಸರಿಯಾದ ಮಾಹಿತಿ ಯಾರೂ ಕೊಡ್ತಾ ಇಲ್ಲ.
ಓಕೆ.
ಕೆಮಿಕಲ್ ಯಾವುದೋ ಅಂತಂದು ನೋಡಿಯಪ್ಪ, ಈಗ ನಾವೇ ಸುಮಾರು ಅಂಗಡಿಗಳಿಗೆ ಹೋಗಿ ಕೇಳ್ತೀವಿ.
ಹಾಂ.
ಅವ್ರು ಏನು ಕೇಳ್ತಾರೆ ಅಂತಂದರೆ ಈಗ ಒಂದು ಔಷಧಿ ಏನೋ ಆಗಿದೆ ನೋಡಪ್ಪ, ಅದು ಆ್ಯಕ್ಚುಲಿ ಫಂಗಸ್ ಅಂತ ಬಂದಿರುತ್ತೆ.
ನಿಜ.
ಫಂಗಸ್ ಕೊಡೆ ಅಂತಂದ್ರೆ ಅವ್ನು ಇನ್ಸೆಕ್ಟಿಸೈಡ್ ಕೊಟ್ಟಿರ್ತಾನೆ, ಫಂಗಸ್ಗೂ ಕೊಡ್ತಾನೆ.
ಖಂಡಿತ.
ಅವನೇನು ಇಂಟೆನ್ಷನ್ ಯಾವುದೋ ಒಂದು ಒಡ ಸಾಯಿಲಿ ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾನೆ.
ಹೌದು.
ಸರಿ, ಅವನೇನೋ ಆಗೋಯ್ತಾನಪ್ಪ, ಓಲ್ಲ ಭೂಮಿ ಏನಾಗುತ್ತೆ?
ಖಂಡಿತ. ನೀವು ಹೇಳ್ದಂಗೆ
ಅದನ್ನ ಅಂತಾರೆ ಏನಾಗುತ್ತೆ, ಹಣ್ಣುಗಳು ತರಕಾರಿಗಳು ತಿನ್ನುವಂಥ ವ್ಯಕ್ತಿಗಳು ಏನಾಗ್ಬೋದು, ಫ್ಯೂಚರಿಟಿ ಆಗ್ತೈತೆ. ತಿನ್ನುವಂಥ ಆಹಾರ ಧಾನ್ಯಗಳಲ್ಲೆಲ್ಲ ಕೆಮಿಕಲ್ ಫ್ಯೂಚರಿಟಿ ಆಗ್ತಾ ಇರೋದ್ರಿಂದ ನಮ್ಮ ಸೆಲ್ಸ್ ಡ್ಯಾಮೇಜ್ ಆಗ್ತೈತೆ. ಆವಾಗ ಆಯುಷ್ಯ ಕ್ಷೀಣಿಸುತ್ತೆ ಮತ್ತು ಆರೋಗ್ಯನೂ ಕೆಡುವಂಥ ಸಾಧ್ಯತೆ ಜಾಸ್ತಿ.
ಅಲ್ಲ, ಈಗ ನಿನ್ನೆಲೂ ಪೇಪರಲ್ಲಿ ಆರ್ಟಿಕಲ್ ಬಂದಿತ್ತು, ಬೆಂಗಳೂರಲ್ಲಿರೋ ಸಿಗೋ ತರಕಾರಿಗಳಲ್ಲೆಲ್ಲ ಲೋಹದ ಅಂಶ ಜಾಸ್ತಿ ಆಗಿದೆ ಅಂತ. ಅಂದರೆ ಆ ಕೆಮಿಕಲ್ ಬಳಸಿ ಬಳಸಿ ಅದಾಗಿದೆ. ನೀವು ಹೇಳ್ತಾ ಇದ್ದಂಗೆ ಖಂಡಿತ ನಾವು ಆದಷ್ಟು ಈ ಅಂಗಡಿಗಳಿಗೆ ಹೋಗ್ತೀವಿ, ಔಷಧಿ ಅಂಗಡಿಗಳಿಗೆ, ಅವ್ರಿಗೇನು ಗೊತ್ತಿರಲ್ಲ, ಅವನೇನೋ ಕೊಡ್ತಾನೆ ಅದನ್ನ ತರ್ತಾ ಇದ್ದೀವಿ. ದುಡ್ಡು ಕೊಟ್ಟು ವಿಷ ತಂದು ನಾವು ಹಾಕ್ತಾಯಿದ್ದೀವಿ. ಆದರೆ ಎಜುಕೇಷನ್ ಇಲ್ಲ. ನಾವು ಒಂದು ನೀವು ಹೇಳ್ದಂಗೆ ನಮಗೆ ಒಂದು ಅರಿವಿದ್ರೆ ನಮ್ಮ ಭೂಮಿಗೆ ಏನು ಹಾಕಬೇಕು, ಯಾವ ಬೆಳೆಗೆ ಏನು ಹಾಕಬೇಕು, ಆ ಒಂದು ಅರಿವಿದ್ರೆ ಈ ಪರಿಸ್ಥಿತಿ ಬರಲಿಲ್ಲ. ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾರು ನೀವು ಹೇಳ್ದಂಗೆ ಒಂದು ಬದಲಾಗ್ಬೋದು ಅಂತ ಅನಿಸುತ್ತಾ ನಮ್ಮ ರೈತರುಗಳ ಅವೇರ್ನೆಸ್ ಬರ್ತಾ ಇದೆ ಅಂತ ಹೇಳ್ತಾ?
ನಾವೀಗ ಆಲ್ರೆಡಿ ನಮ್ಮದು ಆರ್ಗ್ಯಾನಿಕ್ ಸೆಕ್ಟರ್ಲಿ ಮೂವ್ ಮಾಡ್ತಾ ಇರೋದ್ರಿಂದ ಅದನ್ನು ಬದಲಾವಣೆ ಮಾಡಬೇಕು ಅಂತಲೇ ಡಿಸೈಡ್ ಮಾಡಿದ್ದೀವಿ ಡಾಕ್ಟ್ರೆ.
ಹಾಂ, ಭಾಳ ಒಳ್ಳೆಯದು. ಹಾಂ ಹಾಂ
ಅದನ್ನ ಏನಂತಂದರೆ ಈಗ ಅದರಿಂದ ಏನಂತ ಒಂದು ನಮ್ಮ ಮೇನ್ ಕಾನ್ಸೆಪ್ಟು ಒಂದು ಭೂಮಿ ತಾಯಿ ಉಳಿಸಿ ಅಂತ ನಾವು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ, ಸರ್ವಿಸ್ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ. ಓಕೆ ಓಕೆ ಓಕೆ.
ಮತ್ತು ಎರಡನೇದು ಏನಂದ್ರೆ ಅದರಿಂದ ಇನ್ಕಮ್ ಹೆಂಗೆ, ರೈತರಿಗೆ ಹೆಂಗೆ ಇನ್ಕಮ್ ಆಗುತ್ತೆ, ಮತ್ತು ಇವ್ರುಗಳಿಗೆ ಅಲ್ಲಿಂದ ಲೈಫ್ ಲೀಡ್ ಮಾಡೋರು ಯಾವ ಥರ ಮಾಡ್ಬೋದು ಅನ್ನೋದು ಅವ್ರಿಗೊಂದು ರೂಮ್ ಮೂಡಿಸ್ತಾ ಹೋಗ್ತಾ ಇದ್ದೀವಿ.
ಹಾಂ. ಓಕೆ ಓಕೆ ಓಕೆ.
ಮತ್ತು ಇನ್ನೊಂದು ಏನಕ್ಕೆ ಅಂದರೆ ಯಾವುದೇ ಪ್ರಾಡಕ್ಟ್ಗಳು ನಮ್ಮ ಕಂಪ್ನಿದು ನಾವು ಮಾಡ್ತಾ ಇರುವಂಥ ಕಂಪ್ನಿದು ಸರಿ ಅನ್ಸೋದಂದ್ರೆ ನಾವು ಯೂಸ್ ಮಾಡಿದ್ಮೇಲೆ ಬೇರೆಯವ್ರಿಗೆ ಗೈಡ್ ಮಾಡೋದು.
ಹಾಂ.
ನಾವು ಈಗ ಕಂಪ್ನಿಯನ್ನು ಹೇಳಿದ ತಕ್ಷಣ ನಾವು ಮಾಡಲ್ಲ.
ಓಕೆ ಓಕೆ ಓಕೆ.
ಸೊ ಈಗ ನಮಗೆ ನಾವು ಪ್ಯೂರ್ಲಿ ಆರ್ಗ್ಯಾನಿಕ್ ಅಂತ ನಿಮಗೆ ಕನ್ಸಂಟ್ರೇಷನ್ ನಾವು ಹೆಂಗೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗ ಪೆಸ್ಟ್ ಇರುತ್ತೆ, ಪೆಸ್ಟಿಗೆ ಸ್ಪ್ರೇ ಮಾಡ್ತೀವಿ.
ಹಾಂ. ಓಕೆ.
ನಿಮ್ಗೊಂದು ಸಣ್ಣ ಒಂದು ಉದಾಹರಣೆ ಕೊಡ್ತೀನಿ.
ಹಾಂ
ಈ ಕೆಮಿಕಲ್ ಏನಾಗುತ್ತೆ ಅಂತಂದರೆ ಈಗ ಕೊರಕಗಳು ಅಂತ ಹೇಳ್ತೀವಿ, ಸೈನಿಕ ಹುಳು, ಲದ್ದಿ ಹುಳು ಅಂತ ಏನೋ ಹೇಳ್ತಾರೆ.
ಹಾಂ ಹಾಂ. ಹೌದು.
ಅದು ಕೊರೀತದೆ ಅಲ್ಲಿ. ಆ ಕೊರದಾಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಅದಕ್ಕೊಂದು ಕೆಮಿಕಲ್ ಪಾಯ್ಸನ್ ಕೊಡ್ತಾರೆ.
ಓಕೆ. ಹಾಂ.
ಪಾಯ್ಸನ್ ಕೊಟ್ಟ ತಕ್ಷಣ ಏನಾಗುತ್ತೆ ಅಂದ್ರೆ ಅದು ಸತ್ತೋಗುತ್ತೆ ಅದು.
ಓಕೆ.
ಆ್ಯಕ್ಚುಲಿ ನಮ್ಮ ಒಂದು ಈ ಪ್ರಕೃತಿಲಿ ಒಂದು ಏನಪ್ಪ ಒಂದು ಈ ಸೃಷ್ಟಿಲಿ ಏನಿದೆ ಅಂತಂದರೆ ಒಂದು ವಿಶೇಷತೆ, ಈ ಹೂವು ಹುಟ್ಟಿದಂಥ ಸಂದರ್ಭದಲ್ಲಿ ದುಂಬಿ ಮತ್ತು ಜೇನುನೊಣ ಬಂದು ಅದು ಪರಾಗಸ್ಪರ್ಶ ಮಾಡಿದ್ಮೇಲೆ ಅದು ಗರ್ಭಧರಿಸಿ ಕಾಯಾಗೋದು.
ನಿಜ.
ನಾವು ಕೆಮಿಕಲ್ ಹೊಡೆದಂಥ ಪಾಯ್ಸನ್ ಹೊಡೆದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಆ ಹೂವಿಗೆ ಈ ಜೇನುನೊಣ ಬಂದು ಪರಾಗಸ್ಪರ್ಶ ಅದ್ರ ಮೇಲ್ಗಡೆ ಮಾಡಲ್ಲ, ಪಾಯ್ಸನ್ ಇದೆ ಅಂತ.
ಹಾಂ. ಹೌದು.
ಒಂದೆರಡು ದಿನ, 3 ದಿನ, 5 ದಿನ ಬರೋದಿಲ್ಲ ಆ ಕಡೆ ಅದು.
ಓಕೆ.
ಸೊ ಬರದೇ ಹೋದಾಗ ಏನಾಗುತ್ತೆ, ಅದು ಅಬಾರ್ಷನ್ ಆದಂಗೆ ಅದು ಉದುರೋಗುತ್ತೆ ಹೂವು. ಸೊ ಈಗ ನಾವು ಹೊಡಿತಿರುವಂಥ ಮೆಡಿಸಿನ್ಸಲ್ಲಿ ಏನಿದೆ ಅಂತ ನಮ್ಮ ಕೊಡೋ ಪೆಸ್ಟಲ್ಲಿ ನೀವು ಈ ಕಡೆಯಿಂದ ಹೊಡೆದ್ರು ಆ ಕಡೆಯಿಂದ ಜೇನು ಬಂದು ಅದು ಇದು ಮಾಡಬೇಕು, ಪರಾಗಸ್ಪರ್ಶ ಆಗಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾಯಿದ್ದೀವಿ.
ಖಂಡಿತ. ಓಕೆ. ಅಲ್ಲ, ಈಗ ನೀವು ಹೇಳ್ತಾ ಇರೋದು ನೋಡಿದ್ರೆ ಈ ರಾಸಾಯನಿಕಗಳಿಂದ ಹುಳುಗಳು ಸತ್ತರು ಅದ್ರ ದುಷ್ಪರಿಣಾಮ ಜಾಸ್ತಿ ಇದೆ, ಜೇನುಹುಳುಗಳು ಬರೋಲ್ಲ ಕೆಮಿಕಲಿಂದ. ಬಟ್ ಏನು ಈ ಬಯೋ ಫರ್ಟಿಲೈಸರ್ ಈ ಥರ ಮತ್ತು ಒಂದು ಬಯೋ ಪೆಸ್ಟಿಸೈಡ್ ಈ ಥರ ಯೂಸ್ ಮಾಡೋದ್ರಿಂದ ಅವಕ್ಕೆ ಯಾವುದೂ ಹಾನಿಕಾರಕ ಅಲ್ಲ. ನಮ್ಗೆ ಯಾವ್ದು ಬೇಡದೋದದ್ದು ಅನ್ವಾಂಟೆಡ್ ಮಾತ್ರ ರಿಮೂವ್ ಆಗುತ್ತೆ. ಬಟ್ ಈ ನಮ್ಮ ಹೆಲ್ತಿ ಜೇನುನೊಣಗಳು, ಜೇಡಗಳು ಇಂಥ ಕೆಲವೊಂದು ಯಾವುದೇ ಹಾರ್ಮ್ಫುಲ್ ಮಾಡ್ದೇ ಅದೇನು ಪ್ರಕ್ರಿಯೆ ಇದೆ, ಅದು ಸಂತಾನೋತ್ಪತ್ತಿ, ಪರಾಗಸ್ಪರ್ಶ ಇರ್ಬೋದು, ಅವೆಲ್ಲ ಮಾಡುತ್ತೆ ಅಂತ ಹೇಳ್ತಾ ಇದ್ರಿ. ಖಂಡಿತ ಈ ಅರಿವು ನಮಗಿಲ್ಲ. ನಾನೊಬ್ಬ ರೈತನಾಗಿ ಇಷ್ಟೊಂದು ಮಾತಾ ಹೇಳ್ತಾ ಇದ್ದೀನಿ. ನಾನೊಂದು 25 ವರ್ಷ ವ್ಯವಸಾಯ ಮಾಡಿ ಒಂದು 35 ಬುಕ್ಕು ಬರ್ದು ಹೆಚ್ಚು ಕಡೆ ಆಲ್ಮೋಸ್ಟ್ ಅಲ್ಲಿ ದೇಶ ಸುತ್ತುತ್ತೀನಿ, ಪದೇ ಪದೇ ಹೋಗ್ತಾ ಇರ್ತೀನಿ. ಬಟ್ ಈ ಥರ ಒಂದು ಜ್ಞಾನ ಇರೋ ಒಂದು ರೈತರುಗಳು ನಮಗೆ ಇವತ್ತು ಅಗತ್ಯ ಇದೆ. ನಿಮ್ಮ ಒಂದು ಮಾಹಿತಿಗಳು ಜನರುಗಳಿಗೆ ಆದಷ್ಟು ತಲುಪಲಿ. ಯಾಕಂದರೆ ನೀವು ಪ್ರಾಕ್ಟಿಕಲ್ ಎಲ್ಲ ಥಿಂಕ್ ಮಾಡೇ ಮಾಡಿರೋದು. ಮತ್ತು ನೀವು ಹೇಳ್ತಾ ಇದ್ರಿ, ನಾನು ಫಸ್ಟು ನನ್ನ ಭೂಮಿಗೆ ಪ್ರಯೋಗ ಮಾಡಿ ಆಮೇಲೆ ನಾನು ಇನ್ನೊಬ್ರಿಗೂ ಹೇಳ್ತೀನಿ ಅಂತ. ಈ ಮಾಹಿತಿ ಒಂದು ಅನುಭವ ಜನಗಳಿಗೆ ಬೇಕಾಗಿದೆ. ನಿಮ್ಮ ಬಗ್ಗೆ ಯಾರು ಒಂದು ಕೃಷಿ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇರೋರ್ದೆ ನಿಮ್ಮ ಮೊಬೈಲ್ ನಂಬರ್ ಶೇರ್ ಮಾಡ್ಕೊಳ್ಬೋದಾ?
ಮಾಡಿ ಸರ್, ಮಾಡಿ, ಒಳ್ಳೇದಾಗುತ್ತೆ.
ಹಾಂ, ಹೇಳ್ಬೋದಾ? ನಿಮ್ಮ ಮೊಬೈಲ್ ನಂಬರ್ ಹೇಳ್ಬೋದಾ?
95 38 22 33 69.
9538223369. ಇನ್ನೊಂದು ಸತಿ ಹೇಳ್ಬೋದಾ?
95 38 22 33 69.
95382233 Okay, 69. ನೋಡಿ ವೀಕ್ಷಕರೇ, ಇವತ್ತು ನಾವು ಅವರು ಇಲ್ಲ.
ಇನ್ನೊಂದು.